ವೀಕ್ಷಕರೇ, ಉತ್ತರ ಪ್ರದೇಶದ ಕಾನ್ಪುರದಲ್ಲಿ I love Mohammed ಎಂಬ ಫಲಕ, ಇದರ ವಿರುದ್ಧ ಪೊಲೀಸರು ಎಫ್ ಐ ಆರ್ ದಾಖಲಿಸಿದ್ದಾರೆ. ಈ ಎಫ್ ಐ ಆರ್ ಈಗ ಭಾರತ ಮಾತ್ರವಲ್ಲ, ವಿದೇಶವನ್ನು ಆವರಿಸಿದೆ ಮತ್ತು ಇದನ್ನು ಪ್ರಶ್ನಿಸುವಂತೆ ಮಾಡ್ತಾ ಇದೆ. ಇದು ಬಹಳ ಸುದ್ದಿಯಾಗ್ತಾ ಇದೆ, ಪ್ರತಿಭಟನೆಗಳು ವ್ಯಕ್ತ ಆಗ್ತಾ ಇದ್ದಾವೆ. I love Mohammed ಎಂಬುದು ಭಾರತದಾದ್ಯಂತ ಮುಸ್ಲಿಂ ಸಮುದಾಯದವರು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯಲ್ಲಿ ತೊಡಗುವಂತೆ ಮಾಡಿದೆ ಮತ್ತು ಈ ಪ್ರತಿಭಟನೆಗಳು ವಿದೇಶಗಳಲ್ಲಿ ಸುದ್ದಿಯಾಗ್ತಾ ಇದ್ದಾವೆ. I love Mohammed ಅಂತ ಹೇಳಿದರೆ ಇದು ಯಾರ ಭಾವನೆಗಳಿಗೆ ಅಡ್ಡಿಯಾಗ್ತದೆ, ಯಾರ ಧಾರ್ಮಿಕ ಮನಸ್ಥಿತಿಯನ್ನು ಕೆದಕುತ್ತದೆ? I love Mohammed ಎಂದ ಮಾತ್ರಕ್ಕೆ ಕೇಸ್ ದಾಖಲಿಸುವಂತಹ ಸ್ಥಿತಿ ಭಾರತದಲ್ಲಿ ಬಂದಿದೆ ಅಂದರೆ ಇದು ಧಾರ್ಮಿಕ ಭಾವನೆಯ ಅಪರಾಧೀಕರಣ ಅಲ್ಲದೆ ಮತ್ತಿನ್ನೇನು? ಕಾನ್ಪುರದ ರಾವತ್ಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಎಫ್ ಐ ಆರ್ ಪ್ರಕಾರ ಈ ಫಲಕವು, ಅಂದರೆ I love Mohammed ಅಂತ ಹೇಳುವ ಫಲಕವು ಸಮುದಾಯಗಳ ನಡುವಿನ ಧಾರ್ಮಿಕ ಸೌಹಾರ್ದಕ್ಕೆ ಧಕ್ಕೆ ತರಬಹುದು ಅಂತ ಪೊಲೀಸರು ಆರೋಪಿಸಿದ್ದಾರೆ. ಯಾಕಂದರೆ ಇದು ಸೋಮೋಟೋ ಕೇಸ್ ದಾಖಲಾಗಿರೋದು. ಅಂದರೆ ಈ ಬಗ್ಗೆ ಒಂದು ವರ್ಗ ಅವರಿಗೆ ದೂರು ಕೊಟ್ಟಿತ್ತು, ದೂರು ಕೊಟ್ಟರೆ ಇದರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿತ್ತು. ಪೊಲೀಸರು ಸೋಮೋಟೋ ಆಗಿ ಕೇಸ್ ದಾಖಲಿಸಿಕೊಂಡಿದ್ದಾರೆ. ವೀಕ್ಷಕರೇ, ಈ ವಿಷಯದಲ್ಲಿ ನಿಮಗೇನು ಅನಿಸ್ತದೆ? ಯಾರನ್ನೋ ಬೆದರಿಸಲು, ಯಾರನ್ನೋ ಕುಹಕವಾಡಲು ಮರ್ಯಾದಾ ಪುರುಷೋತ್ತಮ ಅಂತ ಹೇಳುವ ಶ್ರೀರಾಮನನ್ನ ಬಳಸ್ತಾ ಇರೋದು ನಾವು ನೋಡಿದ್ದೇವೆ, ನೀವು ನೋಡಿರಬಹುದು.
है। जिस तरह से जुलूस में जय श्री राम बोलना अपराध नहीं है, उसी तरह से I love prophet Mohammad बोलना कोई भी अपराध नहीं है। और मैं एक सनातनी हिंदू लड़की होके बोलती हूँ कि मैं बोल रही हूँ I love prophet Mohammad. किसी को केस करना है तो जाके केस कर दीजिए भैया।
ಇದನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ಶೋಭಾ ಯಾತ್ರೆ ಅಂತ ಕರೆಸಿಕೊಳ್ಳುವ ಮೆರವಣಿಗೆಗಳಲ್ಲೂ ಕೂಡ ನಾವು ಕಂಡಿದ್ದೇವೆ. ಆಗ ಆಗದ ಕ್ರಮ ಕೇವಲ ಫಲಕ ಅಂಟಿಸಿದ್ದಕ್ಕೆ, ಫಲಕ ಇಟ್ಟಿದ್ದಕ್ಕೆ ಆಗ್ತದೆ ಅಂದರೆ ಏನು ಹೇಳೋದು? ಕಾನ್ಪುರದ ಆ ಘಟನೆಯ ನಂತರ ಉತ್ತರ ಪ್ರದೇಶದ ಬರೇಲಿಯಲ್ಲಿ, ಆ ನಂತರ ಇಡೀ ದೇಶದಲ್ಲಿ ಪ್ರತಿಭಟನೆಗಳು ತೀವ್ರಗೊಳ್ಳುವಂತೆ ಮಾಡಿದೆ. ಕಾನ್ಪುರ ಪೊಲೀಸರಿಂದಾಗಿ ಬಾವುಟಗಳು, ಪೋಸ್ಟರ್ಗಳು, ಅಂದರೆ I love Mohammed ಎನ್ನುವ ಬಾವುಟಗಳು ಮತ್ತು ಪೋಸ್ಟರ್ಗಳು ದೇಶದಾದ್ಯಂತ ಮನೆ ಮನೆಗಳಲ್ಲಿ ರಾರಾಜಿಸುವಂತೆ ಆಗಿದೆ. ಮುಸ್ಲಿಮರು ತಮ್ಮ ಪ್ರವಾದಿಗಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಾಗಿರುತ್ತಾರೆ. ಪ್ರವಾದಿಯ ಮೇಲಿನ ಪ್ರೀತಿಯನ್ನ ಅಪರಾಧ ಅಂತ ನೋಡುವ ಆಡಳಿತಗಾರರ ನಿಲುವಿಗೆ ಆಕ್ಷೇಪ ಅಷ್ಟೇ. ಗುಜರಾತ್ನ ಗೋಧ್ರಾದಲ್ಲಿ ನಾನು ಮೊಹಮ್ಮದನನ್ನ ಪ್ರೀತಿಸ್ತೇನೆ ಅಂದ್ರೆ I love Mohammed ಎಂಬ ಪೋಸ್ಟರ್ನೊಂದಿಗೆ ರೀಲ್ ಮಾಡಿದ ಯುವಕರಿಗೆ, ಅಂದ್ರೆ ಅಂದ್ರೆ ಕಾನ್ಪುರದ ಘಟನೆಯ ಹಿನ್ನೆಲೆಯಲ್ಲಿ ಗುಜರಾತ್ನಲ್ಲಿ ರೀಲ್ಸ್ ಮಾಡಿದ್ರು ಯುವಕರು, ಅದು ಅಲ್ಲಲ್ಲಿ ನಡೀತಾ ಇದೆ.
ಪೊಲೀಸರು ಆ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ, ಸಾರ್ವಜನಿಕವಾಗಿ ಮೆರವಣಿಗೆ ಮಾಡಿಸಿದ್ದಾರೆ ಆ ಹುಡುಗರನ್ನ. ಇದಕ್ಕೆ ಪ್ರತಿಯಾಗಿ ಸ್ಥಳೀಯ ಯುವಕರು ಪ್ರತಿಭಟನೆ ನಡೆಸಿದ್ದಾರೆ. ಅದಕ್ಕೆ ಪೊಲೀಸರು ಹದಿನೇಳು ಮಂದಿಯನ್ನು ಬಂಧಿಸಿದ್ದಾರೆ, ಎಂಬತ್ತೆಂಟು ಮಂದಿಯ ವಿರುದ್ಧ ಎಫ್ I R ದಾಖಲಿಸಿದ್ದಾರೆ. ಇದೆಲ್ಲ ಬೆಳವಣಿಗೆಯ ಕಾರಣದಿಂದಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಅಭಿಯಾನ ಆರಂಭ ಆಗಿದೆ. ಈ ಪ್ರತಿಭಟನೆ ಕೇವಲ ಬೀದಿ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿಲ್ಲ. ವಾಟ್ಸಾಪ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಹಲವು ಸಾಮಾಜಿಕ ಜಾಲತಾಣಗಳಲ್ಲಿ ಜನರು ತಮ್ಮ ಪ್ರೊಫೈಲ್ ಚಿತ್ರಗಳನ್ನು I love Mohammed ಅಂತ ಬರ್ಕೊಳ್ತಾ ಇದ್ದಾರೆ, ಚಿತ್ರಗಳನ್ನು ಹಾಕೊಳ್ತಾ ಇದ್ದಾರೆ. I love Mohammed ಎಂಬ ಹ್ಯಾಶ್ಟ್ಯಾಗ್ ವ್ಯಾಪಕವಾಗಿ ಹಂಚಿಕೆ ಆಗ್ತಾ ಇದೆ. ಹೈದರಾಬಾದ್ನ ಸಂಸದ ಅಸದುದ್ದೀನ್ ಓವೈಸಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಾನು ಮೊಹಮ್ಮದರನ್ನು ಪ್ರೀತಿಸ್ತೇನೆ, ಇದು ಅಪರಾಧವಾದರೆ ಅದರ ಪ್ರತಿಯೊಂದು ಶಿಕ್ಷೆ ಸ್ವೀಕರಿಸಲು ನಾನು ಸಿದ್ಧನಿದ್ದೇನೆ ಅಂತ ಬರ್ಕೊಂಡಿದ್ದಾರೆ. ಶಿಕ್ಷಣ ಕಾರ್ಯಕರ್ತ ವಲಿ ರಹಮಾನಿ ಪ್ರವಾದಿ ಮೊಹಮ್ಮದ್ ಮೇಲಿನ ಪ್ರೀತಿಯು ನನ್ನ ಜೀವನಾಡಿ ಎಂದು ಹೇಳಿದ್ದಾರೆ. ಅವರ ಪ್ರೀತಿಯಲ್ಲದೆ ನಾವು ಶೂನ್ಯ ಎಂದು ಕೂಡ ಅವರು ಹೇಳ್ಕೊಂಡಿದ್ದಾರೆ. ಕಾನ್ಪುರದ ಘಟನೆ ಎಲ್ಲ ಮುಸ್ಲಿಮರನ್ನ ಒಗ್ಗೂಡಿಸಿದೆ ಎಂಬುದು ವಲಿ ರಹಮಾನಿಯವರ ಅಭಿಪ್ರಾಯವಾಗಿದೆ. I love Mohammed ಎಂಬ ಘೋಷಣೆ ಈಗ ಕೇವಲ ಧಾರ್ಮಿಕ ನಂಬಿಕೆ ಅಂತ ಕಾಣ್ತಾ ಇಲ್ಲ, ಇದು ಸಮುದಾಯದ ಹಕ್ಕುಗಳ ಹೋರಾಟದ ಸಂಕೇತವಾಗಿ ಬದಲಾಗ್ತಾ ಇದೆ. ನಿಮಗೆ ನೂಪುರ್ ಶರ್ಮಾ ಗೊತ್ತಿರಬಹುದು. ಈಕೆ bjp ಯ ವಕ್ತಾರೆಯಾಗಿದ್ದರು. ಈಕೆ ಟಿವಿ ಚರ್ಚೆಯೊಂದರಲ್ಲಿ ಪ್ರವಾದಿ ಮೊಹಮ್ಮದರ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದರು. ಇದು ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡಿತ್ತು. ಈ ಘಟನೆಯ ನಂತರ ಗಲ್ಫ್ ರಾಷ್ಟ್ರಗಳು ಸೇರಿದಂತೆ ಹಲವು ಇಸ್ಲಾಮಿಕ್ ದೇಶಗಳು ಭಾರತದ ರಾಯಭಾರಿಗಳನ್ನು ತಮ್ಮ ಕಚೇರಿಗೆ ಕರೆಸಿ ಪ್ರತಿಭಟನೆ ವ್ಯಕ್ತಪಡಿಸಿದ್ದವು. ಭಾರತದಲ್ಲಿ ಮುಸ್ಲಿಂ ಸಮುದಾಯದ ನಾಯಕರು, ಒಂದು ಸಾಮಾನ್ಯ ನಾಗರಿಕರು ಕೂಡ ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಆಗಲೇ ಆರಂಭವಾಗಿದ್ದು I love Mohammed ಎಂಬ ಅಭಿಯಾನ. ಇದು ಕೇವಲ ಪ್ರತಿಭಟನೆಯಾಗಿರದೆ ಧಾರ್ಮಿಕ ಸಾಮರಸ್ಯ ಮತ್ತು ಗೌರವವನ್ನು ಪುನರುಚ್ಚರಿಸುವ ಒಂದು ಪ್ರಯತ್ನ ಕೂಡ ಆಗಿತ್ತು. ಈ ಪ್ರಕರಣದ ನಂತರ ಭಾರತದ ಆಡಳಿತ ಪಕ್ಷ ನೂಪುರ್ ಶರ್ಮಾರನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಅಮಾನತು ಮಾಡಿತ್ತು. ಪಕ್ಷದ ಮತ್ತೊಬ್ಬ ವಕ್ತಾರ ನವೀನ್ ಕುಮಾರ್ ಜಿಂದಾಲ್ರನ್ನು ಕೂಡ ಇದೇ ರೀತಿಯ ಹೇಳಿಕೆಗಾಗಿ ಹೊರಹಾಕಲಾಗಿತ್ತು. ಈಗ ಕಾನ್ಪುರ ಪೊಲೀಸರ ಕಿವಿ ಹಿಂಡುವ ಕೆಲಸ ಆಗಬೇಕಾಗಿದೆ. ಬಟ್ ಇಂತಹ ಕ್ರಮ ಯೋಗಿ ಆದಿತ್ಯನಾಥರಿಂದ ನಿರೀಕ್ಷಿಸಬಹುದೇ?
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.